ಒಂದು ಊರಲ್ಲಿ ಒಬ್ಬ ನಿವೃತ್ತರಾದಂತಹ ಹಿರಿಯರು ತನ್ನ ಹೆಂಡತಿ ಮತ್ತು ಇಬ್ಬರು ಮಕ್ಕಳೊಂದಿಗೆ ಸುಖವಾಗಿ ಜೀವನ ನಡೆಸುತ್ತಾ ಬಂದಿದ್ದರು. ಇಬ್ಬರು ಗಂಡು ಮಕ್ಕಳಿಗೆ ವಿವಾಹ ಮಾಡಿದರು. ಇಬ್ಬರು ಸೊಸೆಯಂದಿರು ಮನೆಗೆ ಬಂದರು. ಒಳ್ಳೆಯ ಸುಂದರ ಸಂದರ್ಭ. ಕೆಲವು ವರ್ಷ ಕಳೆದ ಮೇಲೆ ಆ ಹಿರಿಯರ ಹೆಂಡತಿ ಮರಣ ಹೊಂದಿದಳು. ಸಾಕಷ್ಟು ಹೊಲಗದ್ದೆಗಳನ್ನು ಹೊಂದಿ ಸುಖವಾಗಿ ಜೀವನ ನಡೆಸುತ್ತಿದ್ದಂತಹ ಹಿರಿಯರಿಗೆ ತನ್ನ ಹೆಂಡತಿಯನ್ನು ಕಳೆದುಕೊಂಡ ಮೇಲೆ ತುಂಬ ದುಃಖವಾಯಿತು. ಆದರೂ ಮನೆಯ ಮಕ್ಕಳಿಗೆ ಬೇಸರವಾಗದ ರೀತಿಯಲ್ಲಿ ಒಳ್ಳೆಯ ಆಲೋಚನೆಗಳನ್ನು ಮಾಡುತ್ತಾ, ಮಕ್ಕಳಿಗೆ ಸಲಹೆ ಸೂಚನೆಗಳನ್ನು ಕೊಡುತ್ತಾ ಅವರು ಜೀವನವನ್ನು ನಡೆಸುತ್ತಾ ಇದ್ದರು. ಹೆಂಡತಿಯನ್ನು ಕಳೆದುಕೊಂಡ ನಂತರ ವಯಸ್ಸು ಕೂಡ ಹೆಚ್ಚಿಗೆ ಆದ ಕಾರಣ ಅವರು ಹೊಲಗದ್ದೆಗಳಿಗೆ ಹೋಗ್ತಾ ಇರಲಿಲ್ಲ. ಮನೆಯಲ್ಲಿಯೇ ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಂಡು ಇರ್ತಿದ್ದರು. ಹೀಗಿದ್ದಾಗ ಇಬ್ಬರು ಸೊಸೆಯಂದಿರು ಮನೆಯಲ್ಲಿ ಮಾವನನ್ನು, ಅಂದರೆ ಹಿರಿಯರನ್ನು ಅಲಕ್ಷಿಸಲು ಪ್ರಾರಂಭಿಸಿದರು. ಮಕ್ಕಳು ಹೊರಗೆ ದುಡಿಯಲಿಕ್ಕೆ ಹೋಗುವವರು, ಮನೆಯಲ್ಲಿ ಸೊಸೆಯಂದಿರು ಇದ್ದಂತಹ ಸಂದರ್ಭದಲ್ಲಿ ಹಿರಿಯರು ಕೂಡ ಈಗ ಹೆಚ್ಚಿಗೆ ಸಮಯವನ್ನು ಮನೆಯಲ್ಲೇ ಕಳೆಯುತ್ತಾ ಇದ್ದಾರೆ ಎಂಬುದು ಅವರಿಗೆ, ಸೊಸೆಯಂದಿರಿಗೆ ಸಹಿಸದ ವಿಷಯ. ಒಂದು ದಿನ ಅವರು ಮಾತಾಡಿಕೊಳ್ತಾ ಇದ್ದರು. ಆ ಮಾತನಾಡಿಕೊಳ್ಳುವುದನ್ನು ಈ ಹಿರಿಯರು ಕೇಳಿಸಿಕೊಂಡರು. ಏನು ಮಾತಾಡ್ತಾ ಇದ್ರು ಅವರು?
ಕಿರಿಯ ಸೊಸೆ ಹಿರಿಯಳಿಗೆ ಹೇಳ್ತಾ ಇದ್ದರು, ನೋಡಕ್ಕ, ಮಾವನವರು ಅತ್ತೆ ಮರಣ ನಂತರದಲ್ಲಿ ಬಹಳಷ್ಟು ಆಲಸ್ಯವನ್ನು ಕಲಿತುಬಿಟ್ಟಿದ್ದಾರೆ. ಹೊಲಗದ್ದೆಗಳಿಗೆ ಹೋಗುವುದಿಲ್ಲ, ಮನೆಯಲ್ಲೂ ಕೂಡ ಸರಿಯಾಗಿ ಕೆಲಸ ಮಾಡುವುದಿಲ್ಲ, ಮಕ್ಕಳು ಮಾಡಲಿ ನಾವು ಮಾಡಲಿ ಕೆಲಸವನ್ನು ಎಂದು ನಮ್ಮ ಬಗ್ಗೆ ಪೂರ್ಣ ಬಿಟ್ಟುಬಿಡ್ತಾರೆ ಇವರು. ಇವರು ಇದೇ ಮನೆಯಲ್ಲಿದ್ದಾರೆ, ಇದೇ ಮನೆಯಲ್ಲಿ ಊಟ ಉಣಸು ಮಾಡ್ತಾರೆ, ಮೊದಲಿನ ಹಾಗೆ ಕೆಲಸ ಮಾಡಬೇಕೋ ಬೇಡವೋ ಇವರು. ಆದ್ದರಿಂದ ಇವರನ್ನು ನಾವು ವೃದ್ಧಾಶ್ರಮಕ್ಕೆ ಸೇರಿಸೋಣ, ಇದರಿಂದ ನಮಗೆ ತುಂಬ ಅನುಕೂಲವಾಗುತ್ತದೆ ಎಂಬುದಾಗಿ ಹೇಳಿದಳು. ಹಿರಿಯಳಿಗೆ ಇದು ಸುಖವಾಗಿ ಕಂಡಿತು, ಸಂತೋಷವಾಗಿಯೇ ಕಂಡಿತು, ಹೌದೆನಿಸಿತು. ಹೌದಲ್ಲ, ಹಾಗೆ ಮಾಡಿದರೆ ನಾವು ಮನೆಯಲ್ಲಿ ಹಾಯಾಗಿರ್ಬೋದು, ಮನೆಯಲ್ಲಿ ಆರಾಮಾಗಿ ನಿದ್ರೆ ಮಾಡ್ಬೋದು, ಗಂಡಂದಿರಿಬ್ಬರು ದುಡಿದು ತರ್ತಾರೆ ಅಂಥೇಳಿ ಅವಳು ಕೂಡ ಇದಕ್ಕೆ ಒಪ್ಪಿಗೆಯನ್ನು ಕೊಟ್ಟು ಗಂಡಂದರಿಗೆ ಹೇಳಬೇಕು ಹೇಳುವ ನಿರ್ಣಯವನ್ನು ಮಾಡಿದರು. ಅದನ್ನು ಇವರು ಕೇಳಿಸಿಕೊಂಡರು. ಒಂದು 4 ದಿನ ಕಳೆದ ಮೇಲೆ ಅವರು ಪ್ರೀತಿಯಿಂದ ಸಾಕಿ ಬೆಳೆಸಿ ದೊಡ್ಡವರಾಗಿ ಮಾಡಿ ಈಗ ವಿವಾಹವನ್ನು ಕೂಡ ಮಾಡಿದಂತಹ ಆ ಹುಡುಗರು ಇವರಿದ್ದಲ್ಲಿ ಬರ್ತಾರೆ. ಬಂದು ಏನನ್ನೋ ಹೇಳಬೇಕು ಮಾಡಿದ್ರೆ ಅವರು ಪ್ರೀತಿ ಇದ್ದವರು, ಆದರೆ ಹೆಂಡಂದಿರ ಮಾತನ್ನು ಕೇಳಿ ಅವರನ್ನು ವೃದ್ಧಾಶ್ರಮಕ್ಕೆ ಕಳಿಸುವ ಬಗ್ಗೆ ನಿರ್ಣಯ ಮಾಡಿರ್ತಾರೆ. ಅವರ ತೊಡಕಾಡುವುದನ್ನು ನೋಡಿ ಹಿರಿಯರೇ ಹೇಳ್ತಾರೆ, ಓ ಏನಯ್ಯ ಮಕ್ಕಳೇ, ಗೊತ್ತಾಯಿತು ನನಗೆ ಹೇಳಲಿಕ್ಕೆ ಯಾಕೆ ಕಷ್ಟ, ನನ್ನನ್ನು ವೃದ್ಧಾಶ್ರಮಕ್ಕೆ ಕಳಿಸುವುದರ ಬಗ್ಗೆ ಅಲ್ವೋ ನೀವು ಈಗ ಹೇಳುವುದಕ್ಕೆ ಬಂದದ್ದು, ಹೇಳಲಿಕ್ಕಾಗದೆ ತೊಡಕಾಡ್ತಾ ಇರುವುದು ಬೇಡ, ಆ ರೀತಿ ಬೇಡ. ನಾನಿದ್ದಲ್ಲಿ ನಿಮಗೆ ತೊಂದರೆ ಅಲ್ವೋ, ನಾನಿದ್ದಲ್ಲಿ ಸೊಸೆಯಂದಿರಿಗೂ ತೊಂದರೆ ಅಲ್ವೋ, ಹಾಗಾಗಿ ನಾಳೆ ಬೆಳಗ್ಗಾಗಿ ನೀವೆಲ್ಲರೂ ಈ ಮನೆಯನ್ನು ಬಿಟ್ಟು ಹೊರಗೆ ಹೋಗಬೇಕು. ವೃದ್ಧಾಶ್ರಮಕ್ಕೆ ಹೋಗುವವನು ನಾನಲ್ಲ. ಈ ಆಸ್ತಿ ಪಾಸ್ತಿಗಳೆಲ್ಲವೂ ನನ್ನದು. ನಾನು ಇದನ್ನು ಹೇಗೆ ಬೇಕೋ ಹಾಗೆ ಉಪಯೋಗಿಸಬಲ್ಲೆ, ಆಡಳಿತ ಮಾಡಬಲ್ಲೆ, ನಿರ್ವಹಿಸಬಲ್ಲೆ.
ಗಂಡು ಮಕ್ಕಳಿಗೆ ಆಘಾತವಾದಂತಾಯಿತು. ಹೆಣ್ಣು ಮಕ್ಕಳು ಸೊಸೆಯಂದಿರು ಬಂದರು, ಏನು ಮಾವ ಈ ರೀತಿ ಮಾಡ್ತೀರಾ, ಏನು ನಿಮ್ಮನ್ನು ನನ್ನ ಹೆಣ್ಣು ಮಕ್ಕಳ ರೀತಿಯಲ್ಲಿಯೇ ನೋಡಿದ್ದೇನೆ ವಿನಃ ನನ್ನ ಸೊಸೆಯಂದ್ರಾಗಿ ಎಂದು ಕಂಡವನಲ್ಲ ನಾನು. ನಿಮ್ಮ ಗಂಡಂದಿರನ್ನು ಅಂದರೆ ನನ್ನ ಮಕ್ಕಳನ್ನು ಇಲ್ಲಿಯವರೆಗೆ ಯಾವ ನೋವು ಯಾವ ಕಷ್ಟವೂ ಬಾರದಂತೆ ಅವರಿಗೆ ಅದರ ಬಗ್ಗೆ ತಿಳುವಳಿಕೆಯೂ ಆಗದ ರೀತಿಯಲ್ಲಿ ನಾನು ಸಾಕಿ ಸಲಹಿದ್ದೇನೆ, ಸುಖವಾಗಿ ಬೆಳೆದಿದ್ದಾರೆ. ಈಗ ನೀವು ನನ್ನನ್ನು ವೃದ್ಧಾಶ್ರಮಕ್ಕೆ ಕಳುಹಿಸುವುದರ ಬಗ್ಗೆ ಆಲೋಚನೆ ಮಾಡ್ತೀರಿ ಅಂತ ಆದರೆ ನಿಮ್ಮ ಹೃದಯ ಯಾವ ರೀತಿ ಇರಬೇಕು ಮಕ್ಕಳೇ? ಹಾಗಾಗಿ ನಾನು ಕೂಡ ಬುದ್ಧಿವಂತನೇ ಇದ್ದೇನೆ. ನಿಮ್ಮ ಪಾಡು ನಿಮಗೆ, ಹೊರಗೆ ಹೋಗಿ ದುಡಿಯಿರಿ, ಆ ಕಷ್ಟ ನಿಮಗೂ ಗೊತ್ತಾಗಲಿ, ಮುಂದೆ ನೋಡೋಣ ಎಂಬುದಾಗಿ ಹೇಳ್ತಾರೆ. ಆಗ ಅವರಿಗೆ ಅದು ಪಶ್ಚಾತ್ತಾಪ ಆಗ್ತದೆ. ತಪ್ಪಾಯಿತು, ನಮ್ಮನ್ನು ನೀವು ತಂದೆಯಾಗಿಯೇ ನೋಡಿದ್ದೀರಿ ಇಲ್ಲಿವರೆಗೆ, ನಮಗೆ ಅದರ ಅನುಭವ ಉಂಟು, ಅದನ್ನು ನಾವು ಅರ್ಥ ಮಾಡಿಕೊಂಡಿಲ್ಲ. ಇಷ್ಟು ಸುಖವಾಗಿದ್ದರೂ ಸಹಿತ ಇನ್ನೂ ಸುಖವನ್ನೇ ಬಯಸಿದ್ದೇವೆ ನಾವು, ನಮ್ಮದು ತಪ್ಪು, ಇನ್ನು ಹೀಗೆ ನಡೆಯಲಾರದು, ಎಲ್ಲರೂ ಸೇರಿ ಉಳಿಯೋಣ. ಮಾವ, ನಿನ್ನ ಸೇವೆ ಸದಾ ನಮಗೆ ಕರ್ತವ್ಯ ಅಂತ ತಿಳಿದು ನಾವು ಮಾಡ್ತೇವೆ ಹೇಳಿದಾಗ ಅವನು, ನೋಡಿ, ಈ ಆಸ್ತಿಗಳೆಲ್ಲವನ್ನು ನಾನೇ ಸಂಪಾದಿಸಿದ್ದು, ನಾನೇ ಮಾಡಿದ್ದೇನೆ. ಆದರೆ ತಂದೆ ತಾಯಿಗಳಿಗೆ ಮಕ್ಕಳನ್ನು ಬಿಟ್ಟರೆ ಬೇರೆ ಆಧಾರ ಇರುವುದಿಲ್ಲ. ನಿಮ್ಮ ಮೇಲೆ ಇರುವ ಪ್ರೀತಿ ನನಗೆ ಬೇರೆ ಕಡೆ ಸಿಗಲಾರದು. ನಿಮಗೂ ಕೂಡ ಅರ್ಥ ಮಾಡಿಕೊಳ್ಳಿ. ತಂದೆ ತಾಯಿ ಅಂದರೆ ಹೆತ್ತವರಿಂದ ಸಿಗುವ ಪ್ರೀತಿ, ವಿಶ್ವಾಸ ಮಕ್ಕಳಿಗೆ ಬೇರೆ ಕಡೆ ಸಿಗಲಾರದು. ಇದನ್ನು ಅರ್ಥ ಮಾಡಿಕೊಂಡು ಒಬ್ಬರಿಗೊಬ್ಬರಿಗೆ ಸಹಾಯ ಮಾಡುತ್ತಾ ಹೊಂದಿಕೊಂಡು ಹೋಗ್ತಾ ಇದ್ದರೆ ಅದೇ ಜೀವನ ಸುಖ, ಅದೇ ಜೀವನ ಚೆಂದ, ಅದೇ ಕುಟುಂಬ ಸುಂದರ ಕುಟುಂಬ, ಎಲ್ಲರೂ ಪ್ರೀತಿಯಿಂದ ಇರೋಣ ಅಂತ ಮಾವ ಹೇಳಿದಾಗ ಹೆಣ್ಣು ಮಕ್ಕಳು ತಮ್ಮ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಸುಖಾಂತ್ಯವಾಯಿತು ಎಂದು ಸಮಾಧಾನಪಟ್ಟರು. VN Bhagwat, Barballi.